ಎಲ್ಲವಳೆಲ್ಲವಳೆಲ್ಲವಳು ನಿಲದಾಡುವ ಕಂಗಳ ಸೊಲ್ಲವಳು. ಎಲ್ಲವಳೆಲ್ಲವಳೆಲ್ಲವಳು ನಿಲದಾಡುವ ಕಂಗಳ ಸೊಲ್ಲವಳು. ಗಿಡಗಳ ಮರೆಯಿಂದಾರಿಗೂ ತೋರದೆ ನನ್ನನೆ ನೋಡುವ ಮರುಳವಳು, ಕೆಂದಾವರೆ ಕೆನ್ನೆಯ ಕುರುಳವಳು. ಎಲ್ಲವಳೆಲ್ಲವಳೆಲ್ಲವಳು ನಿಲದಾಡುವ ಕಂಗಳ ಸೊಲ್ಲವಳು. ನನ್ನನೆ ನೆನೆವ ನಿದ್ದೆಗೆ ಸುಳಿವ ಕನಸಂತೆಲ್ಲವ ಕಾಂಬವಳು, ನಾನೊಬ್ಬನೇ ದಿಟವೆಂದೆಂಬವಳು. ಎಲ್ಲವಳೆಲ್ಲವಳೆಲ್ಲವಳು ನಿಲದಾಡುವ ಕಂಗಳ ಸೊಲ್ಲವಳು. ಈ ಕಣ್ಣ ತುಟಿ ಈ ನಗೆಯ ನಡೆ ಈ ಕೊಂಕೆಲ್ಲವ ಪಡೆದವಳು, ಅಹ ಎಂತೋ ಎನ್ನೆದೆ ತಡೆದವಳು. ಎಲ್ಲವಳೆಲ್ಲವಳೆಲ್ಲವಳು ನಾನುಡಿಸುವ ಕೊಳಲಿನ ಸೊಲ್ಲವಳು. ಎಲ್ಲವಳೆಲ್ಲವಳೆಲ್ಲವಳು ನಾನುಡಿಸುವ ಕೊಳಲಿನ ಸೊಲ್ಲವಳು.
ಪೂತಿ ನರಸಿಂಹಾಚಾರ್ ಅವರ ಪ್ರಸಿದ್ಧ ಗೀತಾರೂಪಕವಾದ ಗೋಕುಲ ನಿರ್ಗಮನ ನಾಟಕದಲ್ಲಿ ಬರುವಂತಹ ಈ ಸುಂದರವಾದಂತಹ ಹಾಡು ಎಲ್ಲವಳೆಲ್ಲವಳೆಲ್ಲವಳು. ಈ ಹಾಡಿನ ವಿಸ್ತೃತ ಭಾವಾರ್ಥ ಹೀಗಿದೆ. ಬೃಂದಾವನದಲ್ಲಿ ರಾಧೆಯನ್ನ ಕಾಣದೆ ಪರಿತಪಿಸುವ ಹಂಬಲ ಈ ಹಾಡಿನಲ್ಲಿ ನಮಗೆ ಸಾರಿ ಸಾರಿ ಕೇಳಿ ಬರುತ್ತೆ. ಯಾಕೆ ಈ ಹಾಡು ಬಂತು ಅಂತ ಅಂದ್ರೆ, ಕೃಷ್ಣ ಕೊಳಲನ್ನು ನುಡಿಸುವಂತಹ ಕೊನೆಯ ರಾತ್ರಿ, ಮರುದಿನ ಬೆಳಗ್ಗೆ ಗೋಕುಲವನ್ನ ನಿರ್ಗಮಿಸಿ ಮಧುರೈಗೆ ಹೊರಡುವಂತಹ ಒಂದು ಸಂದರ್ಭ, ತಾನು ಮುಂದೆ ಕೊಳಲನ್ನು ನುಡಿಸ್ತಾನೋ ಇಲ್ವೋ ಅಂತ ಅನ್ನುವಂತಹ ಸನ್ನಿವೇಶಗಳು, ಅದರ ಜೊತೆಗೆ ತನ್ನ ಆತ್ಮಸಂಗಾತಿಯಾದಂತಹ ರಾಧೆಯನ್ನ ಬಿಟ್ಟು ಹೋಗುವಂತಹ ಸಂದರ್ಭ, ನೋವು, ಸಂಕಟ ಎಲ್ಲವೂ ಕೂಡ ಈ ಹಾಡಿನಲ್ಲಿ ನಮಗೆ ಕೇಳಿ ಬರುತ್ತೆ. ಅದರ ಜೊತೆಗೆ ನಮ್ಮ ಕೃಷ್ಣನೇ ರಾಧೆಗಾಗಿ ಕಾಯುವಂತಹ ಒಂದು ಹಂಬಲಿಸುವಂತ, ಅಂದರೆ ಆ ಭಗವಂತನೇ ರಾಧೆಗಾಗಿ ಕಾಯುವಂತಹ ಈ ಒಂದು ವಿರಹ ಗೀತೆಯಲ್ಲಿ ನಾವು ಕಾಣಬಹುದು.
ಪ್ರತಿಯೊಂದು ಸಾಲು ಕೂಡ ರಾಧೆಗಾಗಿ ಬರೆದಿರ್ತಕ್ಕಂಥದ್ದು. ರಾಧೆ ಕೃಷ್ಣನ ಅಸ್ತಿತ್ವ ಮೂಲ ಅಂತ ಈ ಹಾಡು ಸಾರಿ ಹೇಳುತ್ತೆ. ಎಲ್ಲವಳೆಲ್ಲವಳೆಲ್ಲವಳು ಎಂಬ ಸಾಲು ತನ್ನ ಪ್ರಿಯತಮೆಗೆ ನೀಡುವಂತಹ ಅಂತಿಮ ಮತ್ತು ಅತೀವ ಗೌರವ ಅಂತ ನಾವು ಇಲ್ಲಿ ನೋಡಬಹುದು. ಅವಳು ಕೇವಲ ಒಬ್ಬ ವ್ಯಕ್ತಿಯಲ್ಲ, ಬದಲಿಗೆ ಒಂದು ಸಮಗ್ರ ಅಸ್ತಿತ್ವದ ಪ್ರತೀಕ ಎಂದು ಕೃಷ್ಣ ಹೇಳ್ತಾನೆ. ನನ್ನ ಬದುಕಿನ ಹಗಲಿರಳು ಮತ್ತು ಸುಖ ದುಃಖ, ನಗು ಅಳು ಎಲ್ಲದಕ್ಕೂ ಅವಳೇ ಕಾರಣ ಮತ್ತು ಅವಳೇ ಮೂಲ. ನನ್ನ ಭಾವನೆ ಚಲನೆಗೆ ಮತ್ತು ಜೀವನದ ಗತಿಗೆ ಅವಳೇ ಕೇಂದ್ರಬಿಂದು ಅಂತ ಹೇಳ್ತಾನೆ. ಅವಳಿಲ್ಲದೆ ನನ್ನ ಯಾವುದೇ ಭಾವನೆಗೆ ಅರ್ಥವೇ ಇರೋದಿಲ್ಲ. ಕೃಷ್ಣನು ತನ್ನ ಬಯಕೆಗಳು ಮತ್ತು ಕನಸುಗಳನ್ನು ರಾಧೆಯೊಂದಿಗೆ ಸಮೀಕರಿಸ್ತಾನೆ. ನನ್ನ ಮನಸ್ಸಿನಲ್ಲಿ ಮೂಡುವಂತಹ ಪ್ರತಿಯೊಂದು ಆಸೆ, ನಾನು ದೇವರಲ್ಲಿ ಇಡುವ ಪ್ರತಿಯೊಂದು ಕೋರಿಕೆ, ಇವೆಲ್ಲ ಕೂಡ ಅಂತಿಮವಾಗಿ ರಾಧೆಯನ್ನೇ ತಲುಪುತ್ತದೆ ಅಂತ ಹೇಳ್ತಾನೆ. ನಾನು ನಿದ್ರೆಯಲ್ಲಿ ಕಾಣುವಂತಹ ಕನಸುಗಳಾಗಿರ್ಬೋದು ಅಥವಾ ಜಾಗೃತಾವಸ್ಥೆಯಲ್ಲಿ ಕಾಣುವಂತಹ ನನ್ನ ಭವಿಷ್ಯದ ಕನಸುಗಳು ಎಲ್ಲವೂ ಅವಳ ಮುಖದಂತೆ ಸುಂದರ ಮತ್ತು ಸತ್ಯ. ಆಕೆಯ ಪ್ರೇಮ ನನ್ನ ಬದುಕಿಗೆ ಬೆಳಕನ್ನು ನೀಡುವಂತಹ ಪ್ರಾಣವಾಯು. ಉಸಿರಿಲ್ಲದೆ ದೇಹವಿಲ್ಲ, ಹಾಗೆ ಅವಳಿಲ್ಲದೆ ನನ್ನ ಜೀವನವಿಲ್ಲ. ಈ ಜೀವನವೆಂಬ ದೋಣಿಯನ್ನ ಮುನ್ನಡೆಸಲು ಬೇಕಾದ ಶಕ್ತಿ ಮತ್ತು ಭರವಸೆಯ ವಿಶ್ವಾಸವೇ ಅವಳು. ಅವಳ ಪ್ರೇಮದ ನಂಬಿಕೆಯ ಮೇಲೆ ನನ್ನ ಜೀವನದ ಪಯಣ ಸಾಗಿದೆ. ಈ ಪ್ರೇಮಿಯ ಅವಲಂಬನೆ ಮತ್ತು ಪ್ರಿಯತಮೆಯಲ್ಲಿಯ ತನ್ನ ಬದುಕಿನ ಸಾರವನ್ನ ಕಾಣುವ ಆಳವಾದ ಅನುರಾಗವನ್ನ ಈ ಹಾಡು ತೋರಿಸುತ್ತೆ. ಪ್ರೇಮದ ದೈವಿಕ ಸ್ವರೂಪವನ್ನ ಎತ್ತಿ ಹಿಡಿಯುತ್ತದೆ. ಏನಿದು ಪ್ರೇಮ, ಏನಿದು ಮೋಹ? ನನ್ನ ಈ ಭಾವನೆ ಎಷ್ಟು ಆಳವಾದದ್ದು ಎಂದು ನನಗೇ ಗೊತ್ತಿಲ್ಲ. ಇದು ಕೇವಲ ಮೋಹವಲ್ಲ, ಬದಲಿಗೆ ಆತ್ಮಗಳನ್ನು ಜೋಡಿಸುವಂತಹ ಅಲೌಕಿಕ ಪ್ರೇಮ. ಈ ವಾಸ್ತವವು ಕೃಷ್ಣನ ದುಃಖ ಮತ್ತು ಗೋಕುಲ ಬಿಟ್ಟು ಹೋಗುವ ಸಂದರ್ಭದಲ್ಲಿ ಅವಳ ನೆನಪಿಲ್ಲದೆ ಒಂದು ಕ್ಷಣ ಕೂಡ ಕಳೆಯೋದು ಅಸಾಧ್ಯ ಎಂಬ ಅಂತರಂಗದ ನೋವನ್ನ ಇದು ಎಳೆ ಎಳೆಯಾಗಿ ಬಿಚ್ಚಿಡುತ್ತಾ ಹೋಗುತ್ತೆ. ಅವಳು ನನಗೆ ಈ ಜಗದ ಮೂಲ, ಕೇವಲ ಪ್ರೇಮಿಯಾಗಿ ಅಲ್ಲ, ಅವಳೇ ನನಗೆ ಸೃಷ್ಟಿಯ ಸಾರ, ಬ್ರಹ್ಮಾಂಡದ ಶಕ್ತಿ. ನನ್ನ ಮಟ್ಟಿಗೆ ಆಕೆಯ ಪ್ರೇಮವೇ ಆಗಿದೆ ಅಂತ ಹೇಳ್ತಾನೆ. ಆಕೆಯ ಧ್ವನಿ ಕೇವಲ ಮಾನವ ಮಾತಿಗಿಂತ ಹೆಚ್ಚು. ಅದು ನನಗೆ ದೈವದ ಸಂದೇಶ, ವೇದಘೋಷದಂತೆ ಪವಿತ್ರ. ಆಕೆಯ ಸಂತೋಷವೇ ನನ್ನ ನಿಜವಾದ ಸಂತೋಷ.
ಅವಳ ನಗೆಯಲ್ಲಿ ನನಗೆ ಶಾಶ್ವತವಾದ ಆನಂದ ಮತ್ತು ಇನಿದಾದ ಸಂತೃಪ್ತಿ ದೊರೆಯುತ್ತೆ ಅಂತ ಕೃಷ್ಣ ಸಾರಿ ಸಾರಿ ಹೇಳ್ತಾನೆ. ಈ ಹಾಡಿನಲ್ಲಿ ಪೂತಿ ನರಸಿಂಹಾಚಾರ್ಯರು ಕೇವಲ ಪ್ರೇಮವನ್ನ ಹೇಳದೆ ಪ್ರೇಮದ ಮೂಲಕ ದೈವಿಕ ಶಕ್ತಿಯನ್ನ ಅನುಭವಿಸುವ ಅತೀಂದ್ರಿಯ ಭಾವವನ್ನ ಮೂಡಿಸಿರ್ತಾರೆ. ರಾಧೆ ಕೃಷ್ಣನಿಗೆ ಕೇವಲ ಪ್ರೇಯಸಿಯಲ್ಲ, ಅವಳು ಅವನ ಬಾಳಿನ ನಕ್ಷತ್ರ, ಶಕ್ತಿ ಮತ್ತು ಅಸ್ತಿತ್ವದ ಮೂಲ. ಎಲ್ಲವನ್ನೂ ಮೀರಿದ ಎಲ್ಲವಳೇ ಆಗಿದ್ದಾಳೆ ಈ ಎಲ್ಲವಳೆಲ್ಲವಳೆಲ್ಲವಳು ಗೀತೆಯ ಪ್ರೀತಿಯಲ್ಲಿರುವ ತ್ಯಾಗ, ಸಮರ್ಪಣೆ ಮತ್ತು ನಿರಂತರ ಸ್ಮರಣೆಯನ್ನ ಮಹತ್ವವನ್ನ ಮನಮುಟ್ಟುವಂತೆ ಚಿತ್ರಿಸುತ್ತದೆ ಈ ಹಾಡು, ಈ ಹಾಡಿನ ಸಾಲುಗಳು. ಹಾಗೆ ಗೋಕುಲ ನಿರ್ಗಮನದಲ್ಲಿ ಬರುವಂತಹ ನಾಟಕದಲ್ಲಿ ಬರುವಂತಹ ಈ ಸುಂದರವಾದಂತಹ ಗೀತರೂಪಕ ಗೀತೆ ಅಂತ ನಾವು ಹೇಳ್ಬಹುದು.